ಕುಸುಮ್ಸಿ ಯೋಜನೆ ಅಡಿ ಅರಸೀಕೆರೆ ತಾಲೂಕಿನ ಸಂಕೋಡನಹಳ್ಳಿಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಸೋಲಾರ್ ಪಾರ್ಕ್ನ ಸ್ಥಳವನ್ನ ಇಂಧನ ಸಚಿವ ಕೆಜೆ ಜಾರ್ಜ್ ಪರಿಶೀಲನೆ ನಡೆಸಿದರು. ಈ ವೇಳೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನ ಪಡೆದುಕೊಂಡರು. ಉಳಿದ ಕೆಲಸವನ್ನ ಇನ್ನು 15 ದಿನಗಳಲ್ಲಿ ಮುಗಿಸಬೇಕು ಅಂತ ಸೂಚಿಸಿದ್ರು. ಹಗಲು ಹೊತ್ತು ಕರೆಂಟ್ ಕೊಡಬೇಕು ಅಂತ ಅಂದ್ರೆ ಈ ಕೆಲಸ ಬೇಗ ಆಗಬೇಕು ಅಂತ ಸಚಿವರ ಜೊತೆ ಶಾಸಕ ಶಿವಲಿಂಗೇಗೌಡ ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಇನ್ನು ಈ ವೇಳೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್, ಡಿಸಿ ಲತಾ ಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜಿತಾ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ರಾಜ್ಯದಲ್ಲಿ ವಿದ್ಯುತ್ ಅಭಾವ ಇಲ್ಲ, ಬೇಡಿಕೆಗೆ ತಕ್ಕಷ್ಟು ಇದೆ, ಆದರೆ ವಿತರಣೆಗೆ ಬೇಕಾದ ಸಬ್ಸ್ಟೇಷನ್ಗಳಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಇಂಧನ ಸಚಿವ ಕೆಜೆ ಜಾರ್ಜ್ ಇದೇ ವೇಳೆ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿರೋ ಅವರು, ಈ ವರ್ಷ 100 ಸಬ್ಸ್ಟೇಷನ್ಗಳ ನಿರ್ಮಾಣ ಕೆಲಸ ನಡೆಯುತ್ತೆ. ಜೊತೆಗೆ ರಾಜ್ಯದಲ್ಲಿ 2400 ಮೆಗಾವ್ಯಾಟ್ ಸೋಲಾರ್ ವಿದ್ಯುತ್ ಉತ್ಪಾದನೆಗೆ ಕ್ರಮವನ್ನು ವಹಿಸಲಾಗಿದೆ. ನಾನು ರಿವ್ಯೂ ಮೀಟಿಂಗ್ ಮಾಡಿದಾಗಲೆಲ್ಲ ಸಬ್ಸ್ಟೇಷನ್ ಸಮಸ್ಯೆ ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಅದಕ್ಕಾಗಿ ಈ ಸೋಲಾರ್ ಪಾರ್ಕ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ನೀಡಿದ್ರು. ಇದರಿಂದ ರೈತರಿಗೆ ಪಂಪ್ಸೆಟ್ಗೆ ಗುಣಮಟ್ಟದ ವಿದ್ಯುತ್ ಸಿಗುವಂತಾಗುತ್ತೆ. ನಿತ್ಯ 7 ಗಂಟೆ ಕರೆಂಟ್ ಕೊಡುವ ಯೋಜನೆಯನ್ನ ಈ ಮೂಲಕ ರೂಪಿಸಲಾಗಿದೆ. ಅರಸೀಕೆರೆ ಕ್ಷೇತ್ರದಲ್ಲೂ ಕೂಡ ಈ ಯೋಜನೆಯನ್ನು ಜಾರಿ ಮಾಡಲಾಗ್ತಾ ಇದೆ. 2400 ಮೆಗಾವ್ಯಾಟ್ ಸೋಲಾರ್ ಕರೆಂಟ್ ಉತ್ಪಾದನೆಗೆ 10,000 ಕೋಟಿ ವೆಚ್ಚ ಮಾಡಲಾಗ್ತಾ ಇದೆ. ಆದಷ್ಟು ಬೇಗನೆ ಈ ಕಾಮಗಾರಿ ಮುಗಿಸಲು ಕ್ರಮ ವಹಿಸ್ತೀವಿ ಅಂತಕ್ಕಂಥ ಭರವಸೆಯನ್ನ ನೀಡಿದ್ರು. ಕರೆಂಟ್ ಕೊರತೆ ವಿಚಾರವಾಗಿ ಮಾತನಾಡಿ, ಹಿಂದೆ ಬರ ಇದ್ದಾಗಲೇ ಕರೆಂಟ್ ಸಮಸ್ಯೆ ಆಗಿಲ್ಲ, ಈ ವರ್ಷ ಕೂಡ ಬೇಸಿಗೆಯಲ್ಲಿ ವಿದ್ಯುತ್ ಸಮಸ್ಯೆ ಆಗೋದಿಲ್ಲ ಅಂತ ಸಚಿವರು ಇದೇ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದರು.
ಸಬ್ಸ್ಟೇಷನ್ಗಳನ್ನ ಹೆಚ್ಚಿಗೆ ಮಾಡಬೇಕು ಅಂದ್ಬಿಟ್ಟು ಈಗಾಗಲೇ ಈ ವರ್ಷ 100 ಸಬ್ಸ್ಟೇಷನ್ನ ನಮ್ಮ KPTCL ನಾವು ತಗೊಳ್ತಾ ಇದ್ವಿ. ಅದರಲ್ಲಿ ಸಮೇತ ಅರಸೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೂ ಸಮೇತ ತಗೊಳ್ತಾ ಇದ್ವಿ. ಇವತ್ತು ಈ ಒಂದು ಸಬ್ಸ್ಟೇಷನ್ನ ನಾವು ಇನಾಗ್ರೇಷನ್ ಮಾಡ್ತಾ ಇದ್ವಿ. ಅದರೊಟ್ಟಿಗೆ ಸ್ಟೇಟಲ್ಲಿ ಸುಮಾರು 2400 ಮೆಗಾವಾಟ್ ಸೋಲಾರ್ ಇದರಿಂದ ನಾವು IP ಸೆಟ್ಗಳದ್ದು ಸಬ್ಸ್ಟೇಷನ್ ಎಲ್ಲಿದೆ ಅಲ್ಲಿ ಸೋಲಾರ್ನ ಉತ್ಪಾದನೆ ಮಾಡಿ ಅಲ್ಲಿ ಕೊಟ್ಟು ರೈತರಿಗೆ ನೇರವಾಗಿ IP ಸೆಟ್ಗಳಿಗೆ ಒಳ್ಳೆ ಕರೆಂಟು ಸುಮಾರು 7 ಗಂಟೆ ಹಗಲು ಹೊತ್ತು ಕೊಡುವಂಥ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ನಮ್ಮ ಶಿವಲಿಂಗೇಗೌಡರು ಸಾಕಷ್ಟು ಆಸಕ್ತಿ ವಹಿಸಿದ್ದಾರೆ. ನಾನು ಮೊದಲು ಸಚಿವನಾಗಿದ್ದರು ವಿಚಾರ ಎಲ್ಲ ಹೋಗಿ ನೋಡಬೇಕು ಏನಿದೆ ಅಂತ ಬಂದಿದ್ದೆ ಅರಸೀಕೆರೆಗೆ. ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ಎಲ್ಲ ಕಡೆ ತೋರಿಸಿದರು. ಈಗ ನಮ್ಮ ಶ್ರೇಯಸ್ ಪಾಟೀಲ್ ಅವರು ಯಂಗ್ MP ಇದ್ದಾರೆ, ಅವರು ಸಮೇತ ಬಂದಿದ್ದಾರೆ. DC ಅವರು ನಮಗೆಲ್ಲ ಜಾಗ ಕೊಡಬೇಕಾಗಿದ್ದು DC ಅವರು, ನಮ್ಮ SP ಅವರು ಇರಲಿ, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟು ಈ ಚೆಸ್ಕಾಮ್ ಅವರು ನಮ್ಮ ಅವರು ಸಮೇತ DT ಎಲ್ಲ ಬಂದಿದ್ದಾರೆ. ನಮ್ಮ ಲೋಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ನಮ್ಮೆಲ್ಲರೂ ಇನ್ಕ್ಲೂಡಿಂಗ್ ನಮ್ಮ ಲೈನ್ ಮ್ಯಾನ್ಗಳಿದ್ದಾರೆ, ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಒಟ್ಟು ಎಷ್ಟು ಸೋಲಾರ್ ಪ್ಲಾಂಟ್ಸ್ಗಳಿಗೆ ಮತ್ತು ಏನು?
ನಾನು ಹೇಳಿದೆ 2400 ಮೆಗಾವಾಟ್, 2400 ಮೆಗಾವಾಟ್ ಟೋಟಲ್ ಸುಮಾರು 10,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್. ಅದು ಬರುವ ಮಾರ್ಚಲ್ಲಿ ಆದಷ್ಟು ಫೈನಲೈಸ್ ಮಾಡಲಿಕ್ಕೆ ಇದು ಸ್ವಲ್ಪ ತಡ ಆಗಿದೆ. ಈಗ ಎರಡನೇ ಸತಿ ಟೆಂಡರ್ ಕಟ್ಟಿದ್ದು, ಈಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗನೆ ನಮ್ಮ MLA ಅವರು ಬರೀ MLA ಅಲ್ಲ, ಅವರು ಚೇರ್ಮನ್ ಹೌಸಿಂಗ್ ಬೋರ್ಡು, ಕ್ಯಾಬಿನೆಟ್ ದರ್ಜೆಯಲ್ಲಿರುವವರು, ನಮ್ಮ MP ಅವರು ಯಂಗ್ MP ಎಲ್ಲ ಇದ್ದಾರೆ. ನಮ್ಮ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಎಲ್ಲ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ.
ಸರ್.